ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತಿನ ವಿಡಿಯೋ ಎದ್ರ ಬಗ್ಗೆ ಅಂತ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ. ಇನ್ನು ಈ ಥರನೇ ವಿಡಿಯೋ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದನೇ ಹಾಕು ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ ನಿಮ್ಗೆ. ಇನ್ನು ನನ್ನ ಚಾನಲ್ ಇದೇ ಥರ ನಮ್ಮ ಪುಟ್ಟ ಹಳ್ಳಿ ಜೀವನ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರ್ತವೆ ವಿಡಿಯೋಗಳು. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿರಿ ಎಂಡ್ವರೆಗೆ. ವಿಡಿಯೋ ಬಗ್ಗೆ ಯಾವುದ್ರ ಬಗ್ಗೆ ಈ ವಿಡಿಯೋ ಐತಂತ ಅರ್ಥ ಆಗುತ್ತೆ ನಿಮಗೆ. ಈಗ ನೋಡಿರಿ, ನಾನು ಏನು ತೋರ್ಸಾತೀನಿ ಅಂದ್ರೆ ನನ್ನ ವಾಟ್ರ್ ಬಾಟ್ಲಿ ಬಿಸ್ನೆಸ್ ನೋಡಿರಿ. ವಾಟ್ರ್ ಬಾಟ್ಲಿ ತೋರ್ಸಾತೀನಿ ರೀ ಫ್ರಿಜ್ಜಲ್ಲಿರೋದು. ವಿಡಿಯೋ ಮಾಡ್ಕೋತಾನೆ ಒಂದು ಮೋಟಿವೇಶನ್ ವಿಡಿಯೋ ಐತ್ರಿ ಇದು ಪೂರ ನೋಡಿರಿ, ವಿಡಿಯೋ ಗೊತ್ತಾಗ್ತೈತಿ. ಇಷ್ಟು ಸಣ್ಣ ಹಳ್ಳಿ ಒಳಗಡೆನೆ ಈ ಥರನ ಬಿಸ್ನೆಸ್ ಮಾಡಕತ್ತೀನಿ ರೀ ನಾನು. ಇನ್ನು ದೊಡ್ಡ ನಂದು ಶಾಪ್ ನೋಡ್ರಿ, ಬೇಕಾದ್ರೆ ಚಿಕ್ಕದಾಗಿ ಐತ್ರಿ, ಬರೀ ಹತ್ತು ಎಂಟು ಸೈಜ್ ಜಾಗದಲ್ಲಿ. ವಿಮಲ್ ನೋಡ್ರಿ, ವಿಮಲ್ ಇಷ್ಟು ವಿಮಲ ಒಂದು ದಿನಕ್ಕೆ ಆರು ಆರು ವಿಮಲ್ ಪ್ಯಾಕೆಟ್ ಖಾಲಿ ಆಗ್ತಾವೆ ರೀ. ನನಗೆ ಕೊಡೋಕ್ಕಾಗಂಗಿಲ್ಲ ರೀ, ಅಷ್ಟೊಂದು ವ್ಯಾಪಾರ ಆಗ್ತೈತಿ. ಇನ್ನು ದೊಡ್ಡ ಅಂಗಡಿ ಇಟ್ಟು ದೊಡ್ಡ ಅಂಗಡಿ ಇಟ್ಟು ಹೋಲ್ಸೇಲ್ ಸ್ವಲ್ಪ ಏನಾದರೂ ಹೋಲ್ಸೇಲ್ ಸ್ವಲ್ಪ ಇಟ್ಟರು ಎಷ್ಟು ವ್ಯಾಪಾರ ಆಗ್ಬೋದು ನೋಡಿರಿ. ಈ ಥರ ಕಿರಾಣಿ ಐಟಮ್ ಇವತ್ತು ಇಡೀ ದಿನ ಬರೇ ಮಾರ್ಕೆಟಿಂಗ್ ತಗೊಳ್ಳೋದಾಗೈತೆ ನೋಡಿರಿ. ಕಿರಾಣಿ ಐಟಮ್ ಬರೋದು, ಮತ್ತು ಜ್ಯೂಸ್ ಗಾಡಿ ಬಂತು ಅದು ತಗೊಳ್ಳೋದು, ಮತ್ತು ಪಾಪಡಿ ಗಾಡಿ ಬಂತು, ಮತ್ತು ಎಲೆ ಬ ಎಲೆ ಬಂದು ರೀ ಇವತ್ತು ಎಲೆ. ಇನ್ನೂ ಇಷ್ಟು ಟೇಸ್ಟ್ನರಿ ಐಟಮ್ ಉಳ್ದೈತೆ ತೋರ್ಸಾಕತ್ತೀನಿ ರೀ. ಇದು ಕೂಡ ತರಬೇಕು ರೀ, ಖಾಲಿ ಆಗೈತಿ. ಈಗ ತಗೊಂಡಿದ್ದನ್ನು ಮತ್ತೆ ಯಾರೂ ತೊಗೊಳಂಗಿಲ್ಲ ರೀ, ಬೇರೆ ತಗೋತಿರ್ತಾರೆ. ತಗೋ ಮತ್ತೆ ಬೇರೆದವರು ಇವ್ರನ್ನ ಬಿಟ್ಟು ಮತ್ತೊಬ್ರು ಇನ್ನೊಬ್ರು ಬರ್ತಿರ್ತಾರೆ. ಈ ಥರ ಐಟಮ್ ಹಾಕ್ಬೇಕು ರೀ ಜಾಸ್ತಿ. ಈಗ ಒಂದೇ ತಂದು ಇಟ್ಕೊಂಡೇವು ಅಂದ್ರೆ ವ್ಯಾಪಾರ ಆಗಂಗಿಲ್ಲ ರೀ. ಅಲ್ಲಿ ಒಳಗಡೆ ಇಲ್ಲಿ ಇಷ್ಟೆಲ್ಲ ಇದು ಹಾಕ್ಬೇಕು ರೀ ಫ್ರಿಜ್ಜಿಗೆ. ಇವತ್ತು ಇವತ್ತು ತೊಗೊಂಡಿದ್ರಿ ಇಡೀ ಅರ್ಧ ಜಾಗ ಎಲ್ಲ ನನ್ನ ಅಂಗಡಿ ಮುಂದಿನ ಜಾಗ ಎಲ್ಲ ತುಂಬಿತ್ರಿ. ಈಗೆಲ್ಲ ನೀಟಂಗೆ ನನ್ನ ಮಕ್ಕಳು ಒಳಗಡೆ ಓದಿಟ್ಟಾರೆ, ಹಚ್ಚಾರಿ ಅವರು. ನನ್ನ ಟೈಲರ್ ರೂಮ್ ರೂಮ್ ಎಲ್ಲ ಪೂರ ಈಗ ಜ್ಯೂಸ ಜ್ಯೂಸ್ ಇಡೋ ರೂಮ್ ಆಗಿಬಿಟ್ಟೈತ್ರಿ, ವಾಟರ್ ಬಾಟ್ಲಿ ಅದು ಎಲ್ಲ ರೀ. ತೋರಿಸ್ತೀನಿ ಬರ್ಬೇಕಾದ್ರೆ ನೋಡಿರಿ. ಇಲ್ಲಿ ಮಸೀನ್ ಬಡ್ಡ್ಯಾಗ ಕೂಡ ಇಟ್ಟಾರೆ, ಹತ್ತು ನಾಲ್ಕು ಬಾಕ್ಸ್ ಇಟ್ಟಾರೆ. ಇಲ್ಲಿ ಜಾಗ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇಡಾಕತ್ತಿದ್ದೆ ರೀ. ರೂಮ ಸಾಲ್ವಲ್ತ್ರಿ ಅಲ್ಲಿ ಒಳಗಡೆ ಜಾಗ ಇಡಾಕ. ಇನ್ನು ಸೀಸನ್ ಸ್ಟಾರ್ಟ್ ಆಗಿಲ್ಲ ರೀ, ಬರೀ ಇದು ವಾಟ್ರ್ ಬಾಟ್ಲಿ ಜ್ಯೂಸ್ದು ಇದ್ರ ಬಗ್ಗೆನೇ ವಿಡಿಯೋ ಐತೆ ನೋಡ್ರಿ ಇವತ್ತು. ಇನ್ನೂ ಜಾಗ ಸಾಲ್ವಲ್ಲಂತ್ರಿ. ಮತ್ತು ಹದಿನೈದು ದಿನಕ್ಕೊಮ್ಮೆ ಆರ್ಡ್ರ್ ಕೊಡ್ತಾ ಇದ್ದೀನಿ ರೀ ನಾನು. ಇನ್ನು ಮುಂದೆ ಬರೋ ಟೈಮ್ದಾಗ ಒಂದು ವಾರಕ್ಕೊಮ್ಮೆ ಆದರೂ ಆರ್ಡ್ರ್ ಕೊಡು ಆರ್ಡ್ರ್ ಕೊಡ್ಬೋದೋ ಏನೋ ಗೊತ್ತಿಲ್ಲ ರೀ. ನೋಡಿರಿ ಇಲ್ಲಿ ಬಾಕ್ಸ್ಗಳು ಎಷ್ಟದ ತಗೊಂಡಿದ್ದೀರಿ ಇವತ್ತು. ಅಜ್ಜಿ ಸ್ಟಿಂಗ ಜಾಸ್ತಿ ಹೋಗ್ತೈತೆ ನೋಡಿರಿ ಈಗ ಸೇಲ್ ಆಗೋದ ಸ್ಟಿಂಗು. ಮತ್ತು ಇದು ರೀ ಇನ್ನೊಂದು ಏನಂದ್ರೆ ರೀ ಜೀರಾ ಜೀರಾ ವಾಟರ್ ಬಾಟ್ಲಿ ರೀ. ಜಾಸ್ತಿ ನೋಡ್ರಿ ಸ್ಟಿಂಗೇ ಅದಾವೆ ನೋಡ್ರಿ. ಹತ್ತು ಸ್ಟಿಂಗ್ ತೊಗೊಂಡೀನಿ ರೀ. ಎರಡು ಇದು ಹತ್ರಿ, ಇನ್ನೊಂದು ಥರ ಏನೋ ಹೆಸ್ರು ಬಂದವ್ರಿ ಅವು ಹಸ್ರನು. ಅದ್ರ ಹೆಸ್ರು ಬರವಲ್ತ್ರಿ, ಹೊಸ ಅದಾವ್ರಿ. ವಾಟರ್ ಬಾಟ್ಲಿ ನೋಡಿ, ಈ ಕಡೆ ಸೈಡ್ ಫುಲ್ ವಾಟರ್ ಬಾಟ್ಲಿನ ತುಂಬಿ ಬಿಟ್ಟಿದ್ದೀವಿ ರೀ ಪೂರ. ನನ್ನ ಮಗ ಇನ್ನೂ ಇಡಾಕತ್ತಿದ್ರಿ ಒಳಗೆ. ಇನ್ನೊಂದು ಬಾಕ್ಸ್ ಐತಿ, ಏನು ಮಾಡೈತಿ ನೋಡ್ರಿ ಹೊರಗೆ. ಅಷ್ಟ್ರೊಳಗೆ ಮಾಡ ನಾನು ಬಟ್ಟೆ ಹೊಲ್ಯಾಕತ್ತಿದ್ದೆ ರೀ. ಬಿಟ್ಟು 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 ಬರೀ ಒಂದೇ ಬ್ಲೌಸ್ ಆಗೈತೆ ರೀ. ಎರಡನೇ ಬ್ಲೌಸ್ ಅರ್ಧನ ಉಳ್ದು ಬಿಡ್ತು ನೋಡ್ರಿ ಇವತ್ತು. ಇಷ್ಟೆಲ್ಲ ಐಟಮ್ ತೊಗೊಂಡಿದ್ದೀವಿ ರೀ. ಇನ್ನೂ ಜಾಗ ಸಾಲ್ವಲ್ತ್ರಿ, ಏನು ಮಾಡೋದ್ರಿ, ಅಂಗಡಿ ಚಿಕ್ಕದಾಗೈತಿ. ಚಿಕ್ಕದಾಗಿದ್ರು ಚಿಕ್ಕದಾಗಿರೋ ಜಾಗದಲ್ಲೇನ ಅಡ್ಜಸ್ಟ್ ಮಾಡ್ಕೊಂಡು ವ್ಯಾಪಾರ ಮಾಡಾಕತ್ತೀನಿ ರೀ. ಈಗ ಒಂದು ನಾಲ್ಕೈದು ತಿಂಗಳು ಇಷ್ಟು ಐಟಮ್ ಇನ್ನೂ ಜಾಸ್ತಿನ ತುಂಬೇಕ್ರಿ. ವಾಟರ್ ಬಾಟ್ಲಿ ನೋಡ್ರಿ, ಇದು ಒಂದೇ ವಾಟರ್ ಬಾಟ್ಲಿಯಿಂದ ಎಷ್ಟೆಲ್ಲ ಇನ್ಕಮ್ ಐತಂದ್ರೆ ರೀ. ವಾಟರ್ ಬಾಟ್ಲಿ ರೇಟ್ ಕೇಳಿದ್ರೆ ನೀವು ಈ ಥರನೂ ಲಾಭ ಆಗ್ಬೋದಾ, ನಾವು ಮಾಡ್ಬೋದಾ ಅನ್ನೋ ಅಂಥ ಕ್ಯೂರಿಯಾಸಿಟಿ ಬರ್ತೈತೆ ರೀ. ಯಾಕೆ ಬರ್ತೈತೆ ಅಂದ್ರೆ ರೀ, ಬರೀ ಕೇವಲ ಕೇವಲ ಎಷ್ಟು ರೀ, ಇಪ್ಪತ್ತು ರೂಪಾಯಿಗೆ ಒಂದು ವಾಟರ್ ಬಾಟ್ಲಿ ರೀ. ಅದ್ರ ಹಿಂದೆ ಎಷ್ಟು ಇನ್ಕಮ್ ಐತ್ರಿ. ವಿಡಿಯೋ ಪೂರ ನೋಡಿರಿ, ಗೊತ್ತಾಗ್ತೈತೆ ರೀ, ಹೇಳ್ತೀನಿ ರೀ. ಇಷ್ಟೆಲ್ಲ ಐಟಮ್ ಇವತ್ತು ತೊಗೊಂಡೀನಿ ರೀ. ಮಾಡ್ಬೋದು ರೀ, ಮಾಡಿ ನಮ್ಮ ಕೈಲೇ ಏನೂ ಆಗಂಗಿಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಂಗಿಲ್ಲ ರೀ. ಆಗ್ತೈತೈತೆ ಮುನ್ನು ನುಗ್ಗಿ ಮಾಡಾಕತ್ರ ಯಾವುದು ಕೆಲಸ ಅಸಾಧ್ಯವಿಲ್ಲ ನೋಡಿರಿ. ಇವತ್ತು ನಾವು ಹೆಣ್ಮಕ್ಳದಿ, ನಮ್ಗೆ ಆಗಂಗಿಲ್ಲ, ನಮ್ಗೆ ಯಾರು ತಂದು ಕೊಡ್ತಾರೆ ವ್ಯಾಪಾರತೆ. ನಾನು ಫಸ್ಟ್ಗೆ ನಾ ಅಂಗಡಿ ಹಾಕಿದಾಗ ಅಂದ್ಕೊಂಡಿದ್ರಿ, ಇಷ್ಟು ಹೈರಾಣಾಗಿ ತೊಗೊಂಬಂದೆ ರೀ ವ್ಯಾಪಾರ ಮಾಡ್ಬೇಕಾದ್ರೆ ಮಾಲ. ಕೋಲಾರಕ್ಕೆ ಹೋಗಿರಿ, ಗಾಡಿ ಬೈಕ್ ಮ್ಯಾಗ ಎಷ್ಟು ಬರ್ತೈತೆ ರೀ. ಬೈಕ್ ಮ್ಯಾಗ ಬೈರೆ ಬೈಕ್ ಮ್ಯಾಗ ತಂದು ಎರಡು ಮೂರು ಮೂರು ವರ್ಷ ಜ ಬರೀ ಅಂಗಡಿ ವ್ಯಾಪಾರ ಬೈಕ್ ಮ್ಯಾಗ ತಂದು ತಂದು ವ್ಯಾಪಾರ ಮಾಡೀನಿ ರೀ ನಾನು. ಒಂದು ಬೈ ಒಂದು ಬ ಬೈ ಒನ್ ಬೈ ಬೈ ಏನೋ ಅಂತಾರೆ ಜಾಮೂನ್ಕ, ಒಂದು ತೊಗೊಂಡ್ರೆ ಒಂದು ಫ್ರೀ ನೋಡಿರಿ ಇದು ಜಾಮೂನ್ ರೇಟ. ಯಾರಾದರೂ ಕೇಳಿ ತೊಗೋರಿ ಅಂಗಡಿ ಒಳಗಡೆ ತೊಗೋಬೇಕಾದ್ರೆ, ಒಂದು ತೊಗೊಂಡ್ರೆ ಒಂದು ಫ್ರೀ ರೀ. ರೇಟ್ ಬಂದುಬಿಟ್ಟು ಬರೀ ಎಂಬತ್ತೈದು ರೂಪಾಯಿ ಐತ್ರಿ. ಅದ್ರ ಮ್ಯಾಗ ಎಂಬತ್ತೈದು ರೂಪಾಯಿದಿಂದ ಎಂಬತ್ತೈದು ರೂಪಾಯಿ ಲಾಭ ರೀ. ಇಷ್ಟು ಲಾಭ ಇರೋ ಬಿಸ್ನೆಸ್ ಎಲ್ಲಿ ಸಿಗಂಗಿಲ್ಲ ರೀ. ಈ ಚಕ್ಲಿ ಪಾಕಿಟ್ ತೊಗೊಂಡೀನಿ ನೋಡಿರಿ. ಚಕ್ಲಿ ಪಾಕಿಟ್ಗಳು ಮನೆ ಒಳಗಡೆನೆ ನಾವೇ ಮಾಡಿ ಮಾರಿದ್ರೆ ಎಷ್ಟು ಇನ್ಕಮ್ ಆಗ್ತೈತೆ. ನಮಗೇನು ಟೈಮ್ ಸಿಗಂಗಿಲ್ಲ ರೀ ಮಾರ್ಲಕ್ಕ. ಈ ಥರ ಎಷ್ಟು ಜಾಗದಾಗನೇ ಇಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ನನ್ನ ಮಾಲು ಹಚ್ಚಿನ್ರೆ. ನೋಡಿದವ್ರಿಗೆ ಏನು ಅನಿಸುತ್ತೆ, ಈ ಗುಡ್ಡೆ ಒಟ್ಟ ಎಲ್ಲ ಅಂಗಡಿ ತುಂಬ ಎಲ್ಲ ಅಂತೇಳಿ ಕ್ಲೀನಾಗಿ ಇಟ್ಕೊಳಂಗಿಲ್ಲ ಅಂತ ಅನ್ನಿಸ್ಬೋದು ರೀ. ಜಾಗ ಅಡ್ಜಸ್ಟ್ ಇಲ್ಲ ರೀ. ಅಡ್ಜಸ್ಟ್ ಇರ್ಲಾರ ಬಟ್ಟೆಕ ಅಲ್ಲಿದ್ದಲ್ಲೇ ಇಟ್ಕೊಂಡು ನೀಟಾಗಿ ನೋಡಿರಿ. ಇವತ್ತು ನೀಟಾಗಿ ನಾವು ಒಂದು ಸಲ ಇಟ್ಟಿವಂದ್ರೆ ರೀ, ಮತ್ತು ಮತ್ತೆ ಬತ್ತಂದ್ರೆ ಮತ್ತಿನ್ನು ಮತ್ತೊಂದು ಮಾಲು ತೊಗೊಂಡು ಮತ್ತೆ ತಳಗ ಇಡ್ಬೇಕಾಗ್ತೈತೆ ರೀ. ಮ್ಯಾಗ ಎಷ್ಟೊತ್ತು ಒಟ್ಕೋತ ಕುಂಡ್ರೆ ಸಂಚನ ಅದೇ ಆಗ್ತೈತೆ ರೀ. ತೆಗ್ದು ತೆಗ್ದು ಇಡೋದು ಆಗ್ತೈತೆ ರೀ. ಅದಕ್ಕಂದು ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಇಟ್ಬಿಟ್ಟಿರ್ತೀನಿ ರೀ. ನೋಡಿ, ಇದೊಂದು ಚಾಕ್ಲೇಟ್ ಪಾಕಿಟ್ ಕೇವಲ ಐವತ್ತು ರೂಪಾಯಿ ರೀ. ಇದರಿಂದ ಮೂವತ್ತು ರೂಪಾಯಿ ಲಾಭ ಇದೆ ರೀ. ಲಾಭ ಇರೋ ಬಿಸ್ನೆಸ್ನ ಬಿಸ್ನೆಸ್ ಮಾಡೋರಿಗೆ ಹೇಳಾಕತ್ತೀನಿ ರೀ. ಯಾರಾದರೂ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ನಮಗೆ ಲಾಭ ಇಲ್ಲ ಇದ್ರೊಳಗೆ, ಒಮ್ಮೆನೇ ಒಮ್ಮೆ ಕೂಡಂಗಿಲ್ಲ ರೀ. ಇದು ಚಿಲ್ಲರ್ ಚಿಲ್ಲರಾಗಿ ಕೂಡ್ತೈತೆ ರೀ. ನಾವೇನು ಮಾಡ್ಬೇಕಂದ್ರೆ ರೀ, ಇವತ್ತು ಮಾಲ್ ಹಾಕಿದೀವ, ಅಂಗಡಿ ಒಳಗಡೆ ಮಾಲ್ ಹಾಕಿದೀವ, ಇಷ್ಟು ರೇಟ್ ಇಷ್ಟು ರೇಟ್ ಬಿಲ್ ಚೀಟಿ ಕೊಡ್ತಾರಲ್ವ, ಆ ರೇಟಿಗೆ ಇಷ್ಟು ಮಾಲಿಗೆ ಇಷ್ಟು ಉಳಿತೈತಿಲ್ಲತ್ತೆ ನಾವು ಮೊದಲೇ ವಿಚಾರ ಮಾಡ್ಕೊಂಡು ಮುಂದೆ ಯಾವಾಗಾದ್ರೂ ಮೀರಿ ಅದು ಮಾಲಿಂದ ರೊಕ್ಕ ಕೊಡಲ್ಲ. ಯಾಕಂದ್ರೆ ನಮ್ಗೆ ಲಾಭ ಅನ್ಸ್ ಲಾಭ ಅನ್ಸಿರನ ಮುಂದೆ ಸ್ಟಾರ್ಟ್ ಮಾಡ್ಬೇಕಲ್ಲ, ಮಾಲ್ ತೊಗೋಬೇಕು. ನಾನು ಏನು ಮಾಡ್ತೀನಿ ರೀ, ಆ ಗಾಡಿಯವ್ರು ಬಂದ್ರೆ ನಾನು ಊಟ ಸುಮ್ಮನೆ ಮನೆಗೆ ಹೋಗಿ ಮಾಡೋಕ್ಕಾಗಲ್ಲ ರೀ. ಬುತ್ತಿ ಕೂಡ ನನ್ನ ಮಗ ತಂದು ಕೊಟ್ಟಾರಿ. ಮಧ್ಯಾಹ್ನ ಟೈಮ್ ಊಟಕ್ಕೆ ಹೋಗೋದಾಗೋದಿಲ್ಲ, ಮುಂಜಾನೆ ತಂದು ಕೊಟ್ರೆ ಊಟ ಮಾಡಿ ಇಲ್ಲೇ ಕೂತ್ಬಿಡ್ತೀನಿ ರೀ, ಮನೆಗೆ ಹೋಗೋಕ್ಕಾಗಂಗಿಲ್ಲ. ಈ ಮನೆಗೆ ಹೋಗಿ ಇಷ್ಟೆಲ್ಲ ಮಾಲ್ ಹೊರಗೆ ಇಟ್ಟಿರ್ತೀರಿ, ಅದನ್ನ ಮಾಲ್ ತೆಗೆದಿಟ್ಟು ಹೊರಗೆ ಮ ಹೊರಗಿಂದ ಹೊರಗಿಂದ ತೆಗೆದಿಟ್ಟು ನಾನು ಊಟ ಮಾಡಿ ಒಂದು ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಹೋಗ್ಬೋದು ಬಿಡ್ರಿ ಮನೆಗೆ, ಊಟ ಮಾಡಿ ಬರ್ಬೋದು ರೀ. ಊಟ ಮಾಡಿ ಬರೋದ್ರಾಗನ ಅದು ತೆಗೆದಿಡೋದು ಹಿಕ್ಕುದು ಬೇಸ್ರ ರೀ ಮನುಷ್ಯಾಗ. ಒಂದು ನಾಲ್ಕು ತಿಂಗಳು ಆಗ್ತೈತೆ ರೀ, ಏನು ಆಗಂಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ರೀ. ಸೋನ್ ಪಾಪಡಿ ನೋಡಿರಿ ಎಷ್ಟು ವೆರೈಟಿ ಬಂದೈತೆ ರೀ ಇವತ್ತು. ಪೇಪರ್ ಕವರಲ್ಲಿ ಪ್ಯಾಕೆಟ್ ಮಾಡಿ ಕಳ್ಸ್ಯಾರ ನೋಡಿರಿ ಸೋನ್ ಪಾಪಡಿ. ಇದು ಒಂಥರ ಫಸ್ಟ್ ಫಸ್ಟ್ ನೋಡಿರಿ ನಾನು ಈ ಥರ ತೊಗೊಂಡಿದ್ದು ಐದು ರೂಪಾಯಿಗೆ ಒಂದು ರೀ ಇದು ಸೀಟ. ಒಳಗಡೆ ಕಪ್ ಐತ್ರಿ, ಕಪ್ನ್ಯಾಗ ಸೋನ್ ಪಾಪಡಿ ಐತ್ರಿ, ಮ್ಯಾಗ ಮತ್ತೆ ಈ ಥರ ಕವರ್ ಮಾಡ್ಯಾರೆ. ಇದೊಂಥರ ಚಂದ ಅನಿಸ್ತಿ. ಯಾವ ಚ ಹೊಸ ಹೊಸ ಈಗ ಐತ್ರಿ ಸೋನ್ ಪಾಪಡಿ ಐತಂದ್ರು. ಈ ಕೇಕ್ ನೋಡ್ರಿ, ಹತ್ತು ಕೇಕ್ ತೊಗೊಂಡಿದ್ದೆ ರೀ. ಹೊಸ ವರ್ಷ ನಾಳೆ ಇತ್ತಂದು ಎಲ್ಲ ಖಾಲಿ ಆಗಿಬಿಟ್ಟೈತೆ ರೀ. ಖಾಲಿ ಆಗಿಬಿಟ್ಟವ್ರು ನಮ್ಮ ಗಿಡ್ಡಗಳು ಕೂತಾರೆ ಇಲ್ಲಿ ಅಂಗಡಿ ಮುಂದೆ, ಖಾಲಿ ಆಗ್ಯಾವ. ಈ ಥರ ನೋಡ್ರಿ ಇದು ಬಾಕ್ಸ್ ಐದು ರೂಪಾಯಿಗೆ ಒಂದು ಚೊಕೋಬಾರಿ ಬಾಕ್ಸ್ ನೋಡ್ರಿ ಎಷ್ಟು ಹೆವಿ ಐತ್ರಿ ಇದು. ಒಂದು ಬಾಕ್ಸ್ ತೊಗೊಳಕ್ಕೆ ಹೋದ್ರೆ ರೀ ಆನ್ಲೈನ್ದಾಗ ತರಿಸಿರ್ ಮಂದಿ ನೂರ ನೂರೈವತ್ತು ರೂಪಾಯಿ ಬಾಕ್ಸ್ ಐತ್ರಿ. ಚಾಕ್ಲೇಟ್ ಬಾಕ್ಸ್ ಫುಲ್ ಹೆವಿ ಐತ್ರಿ ರಪ್ಪ, ನನಗೆ ಯೂಸ್ ಆಗ್ತೈತ್ರಿ ಮುಂದೆ ಬಾಕ್ಸ್. ನನ್ನ ದಾರ ಅದು ಏನಾರ ಲೇಸ್ ಅದು ಇಡಾಕ ದೊಡ್ಡದೈತ್ರಿ ಬಾಕ್ಸ. ದಾರ ಅಥವಾ ಏನಾರ ಇಡಾಕ ಯೂಸ್ ಆಗ್ತೈತ್ರಿ. ಯಾವುದೂ ವೇಸ್ಟ್ ಅಂತ ನಾನು ಏನೂ ಒಗ್ಯಂಗಿಲ್ಲ ರೀ. ಮತ್ತು ನಾನು ಏನು ಮಾಡ್ತೀನಿ, ಈ ಡಬ್ಬಿಗಳು ರೀ ಹೆವಿ ಚಲೋ ಬಿ ಡಬ್ಬಿ ಇದು ಅಂದ್ರೆ ಮಾರ್ಕೆಟಿಂಗ್ ಮಾಡ್ತೀನಿ ರೀ, ಇಲ್ಲೇ ತೊಗೊಂಡು ಹೋಗ್ತಾರೆ ಮೂವತ್ತು ನಲ್ವತ್ತು ರೂಪಾಯ್ಗೆ ಒಂದೊಂದು ರೀ. ಈ ನಮಗೆ ಅಲ್ಲಿ ಚಲೋ ಚಾಕ್ಲೇಟ್ ಇರ್ತೈತಿ, ನಮಗೆ ರೇಟ್ ಜಾಸ್ತಿ ಹಾಕಿರ್ತಾರೆ. ಅವಾಗ ಆ ಡಬ್ಬಿದ ರೊಕ್ಕ ಅವ್ರು ತಗೊಂಡಿರ್ತಾರೆ. ನಾವು ಇಲ್ಲಿ ಖಾಲಿ ಡಬ್ಬಿ ಹಾಗೆ ಒಗಿದೇನೈತಿ, ನಾನು ಉಳ್ಕೋದು ಆದ್ರೆ ಹಾಗೆ ಕೊಡ್ತೀನಿ ಖರೆ. ಈ ಥರ ಚಲೋ ಬರ್ನಿ ಬ ಚಾದ ಕಪ್ ಕೂಡ ತಂದಿದ್ದೆ ರೀ ಮೊನ್ನೆ, ಆ ಹತ್ತು ಕಪ್ ಸರ ತೊಗೊಂಡು ಬಂದಿದ್ದೆ ರೀ. ವಾಟರ್ ಬಾಟ್ಲಿ, ವಾಟ್ರ್ ನೀರು ಕುಡಿಯಾಕೆ ಒಯ್ತಾರಲ್ಲ ಗ್ಲಾಸ್ಗಳು ಅವ್ರಿ. ನನ್ನ ಪೂಜೆ ರೂಮ್ ನೋಡ್ರಿ ಮ್ಯಾಗ ಅಲ್ಲಿ ದೇವ್ರ ಪೂಜೆದು. ಇವತ್ತು ದೀಪ ಹಚ್ಚಿಲ್ಲ ರೀ, ಸಂಜೆ ಹಚ್ಚಿಲ್ಲ ರೀ, ಅದೇ ಕಾಣ್ ಇದು ಕ್ಲಿಯರ್ ಕಾಣವಲ್ತು ರೀ. ಚಾಕ್ಲೇಟ ಪಾಕೆಟ್ ತೊಗೊಂಡು ಈ ಥರ ಡಬ್ಬ್ಯಾಗ ಹಾಕೋದು, ಡಬ್ಬಿನ ತಗೋರಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾರೆ. ಡಬ್ಬಿ ಒಳಗಡೆದು ಲಾಭ ಇಪ್ಪತ್ತು ರೂಪಾಯಿ ಸಿಗ್ತೈತೆ ರೀ ಬರೀ. ನಾವು ಪಾಕೆಟ್ ತೊಗೊಂಡು ಐವತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡು ಮೂವತ್ತು ರೂಪಾಯಿ ಲಾಭ ತೊಗೋದ್ರಿ. ಲಾಭ ಆಗುವಂಥ ಬಿಸ್ನೆಸ್ನ ವ್ಯಾಪಾರ ತೊಗೋಬೇಕ್ರಿ ಮಾಲನ. ಈಗ ನಮ್ಗೆ ಅದು ಸೇಲ ಜಾಸ್ತಿನ ಸೇಲ್ ಆಗ್ತಾವೆ ರೀ, ಪ್ಯಾಕೆಟ್ ಒಳಗಿನ ಒಂದು ಸೇಲ್ ಆಗ್ತಾವೆ ರೀ. ಈಗ ರೂಪಾಯಿಗೆ ಒಂದು ಇರ್ತಾವೆ ರೀ.
ಚಾಕ್ಲೇಟ್ಗಳು ರೀ. ಅವು ಯಾರು ಜಾಸ್ತಿ ತೊಗೊ ಒಂದು ರೂಪಾಯಿಗೆ ಎರಡು ಅಂದ್ರೆ ರೀ ಒಂದು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಈ ಥರ ತೊಗೊಂಡು ಹೋಗ್ತಾರೆ. ಅವಾಗ ಖಾಲಿ ಆಗ್ಬಿಡ್ತು. ನನ್ನ ಅಂಗಡಿ ಒಳಗಡೆ ಮಾಲ್ ನೋಡಿರಿ, ನಾನು ಹೇಳುವಂಥ ಮಾತನ್ನ ಕೇಳಿಸ್ಕೊರಿ. ಈ ಇಷ್ಟು ಸಣ್ಣ ಜಾಗದಾಗ ಎಲ್ಲ ಥರ ಐಟಮ್ ಇಟ್ಟೀನಿ ರೀ. ಮೊಟ್ಟೆ ನೋಡಿರಿ, ಇವತ್ತೇ ಬಂದಿದ್ದು ರೀ. ಬುಧವಾರಲೆ ಬುಧವಾರ ದಿನ ಮೊಟ್ಟೆ ಗಾಡಿ ಬರ್ತೈತಿ ರೀ. ನಮ್ಮ ಅತ್ತೆ ಕೂತಾರೆ, ನನ್ಗೆ ಲೇಟ್ ಆಗ್ತೈತೆ, ನನ್ನ ಹಿಂಗೆ ನಾ ಬಂದು ಹೆಲ್ಪ್ ಮಾಡ್ತಾರೆ. ಒಂದೊಂದು ಟೈಮ್ದಾಗ ಭಾಳ ಕತ್ಲಾಗಕತ್ತಂದ್ರೆ ಬಂದು ಕುಂಡಿರ್ತಾರೆ ನಮ್ಮ ಅತ್ತೆ ಕೂತಾರೆ. ನನ್ನ ಮಕ್ಕಳು ಹೋದರೆ ಒಬ್ಬ ಸ ಇನ್ನೂ ಅಭ್ಯಾಸ ಐತ್ರಿ ಅವಂದು, ಬರ್ಕೊಳ್ದಶಿಂದ ಬ್ಯಾಗ್ ಕೂಡ ಇಲ್ಲೇ ತಂದಾನ ರೀ. ಒಬ್ಬವ ಸ್ಕೂಲಿಗೆ ಹೋಗುವಲ್ರಿ, ಯಾಕೋ ಅವನಿಗೆ ಹಠ ಮಾಡಾಕತ್ತಾನು. ಅವ್ನು ಕೂಡ ಅದಾನ್ರಿ. ನಾಳೆ ಅವ್ನು ಬಿಟ್ಟು ಬರಬೇಕು, ಏನು ಮಾಡಬೇಕು ಗೊತ್ತಿಲ್ಲ ರೀ. ಅವ್ನು ಸ್ವಲ್ಪ ಆರಾಮ್ ತಪ್ಪಾನ. ಸ್ಕೂಲ್ನ್ಯಾಗ ಮೇಡಮರು ಬೈತಾರ ತೇರಿ. ನಾವು ಹಿಂಗೈತೆ ನೋಡಿರಿ ಪರಿಸ್ಥಿತಿ. ಇಂಥ ಪರಿಸ್ಥಿತಿ ಒಳಗೆ ಕೂಡ ನಾವು ಬಿಸ್ನೆಸ್ಸನ್ನು ಟೆನ್ಷನ್ ಮಾಡ್ಕೊಲಾರ್ದೇನೆ ವ್ಯಾಪಾರ ಮಾಡಬೇಕ್ರಿ. ಮಾಡೋದ್ರಿಂದ ನಮ್ಮ ಜೀವನ ನಡೀತಿರ್ತೈತ್ರಿ. ಮಕ್ಕಳ ಬಗ್ಗೆನೂ ತಲೆ ಕೆಡ್ಸ್ಕೊಬೇಕ್ರಿ. ಎಲ್ಲ ಬಿಟ್ಟು ಬರೀ ನಮ್ಮ ಕೆಲಸನ ಅಂದರೆ ಇದು ಆಗಂಗಿಲ್ಲ ರೀ. ಮನೆ ಜಾಬ್ ಮನಿದು ಹೆಣ್ಮಕ್ಳ ಮ್ಯಾಗ ಜಾಸ್ತಿ ಇರ್ತೈತೆ ರೀ. ಗಂಡು ಮಕ್ಳು ಏನೋ ದುಡಿದು ಅಷ್ಟೇ, ಅವ್ರಿಗೆ ದುಡಿದು ದುಡ್ಡು ತೊಗೊಂಬಂದು ಇಡೋದು ಈ ಥರ ಜವಾಬ್ದಾರಿ ಇರ್ತೈತೆ ರೀ. ಇಂಥ ಬಿಸ್ನೆಸ್ ಮಾಡೋರು ಮನೆ ಒಳಗಡೆನೇ ರೀ ಅವ್ರು ಅವ್ರದ್ದು ಅವ್ರದ್ದು ಕಷ್ಟ ಇದು ಮಾಡ್ತಿರ್ತಾರೆ. ನಮ್ದು ನಾವು ಮಾಡ್ಬೇಕು ರೀ. ಮಕ್ಳ ಬಗ್ಗೆನೂ ತಲೆ ಕೆಡ್ಸ್ಕೊಬೇಕು. ಈ ಕಡೆ ಯಾರ್ಯಾರ್ದಿಗೆ ರೀ ಏನಾರ ಆಯ್ತಂದರೆ ಹೋಗೋದು ಬರೋದು ಈ ಥರ ನನ್ನ ಹಳ್ಳಿ ಜೀವನದಾಗ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಾಕತ್ತೀನಿ ರೀ. ಮುಂದೆ ಸುಖ ಸಿಗ್ತೈತೋ ಗೊತ್ತಿಲ್ಲ, ಏನಾಗ್ತೈತೋ ಗೊತ್ತಿಲ್ಲ, ಆದರೂ ಮಾಡ್ತಾ ಇರುತ್ತೆ ಮಾಡ್ತಾ ಇದ್ದೀನಿ. ಮಾಡೋದಂತೂ ಬಿಡಂಗಿಲ್ಲ ರೀ, ಮಾಡಾಕತ್ತೀನಿ ರೀ. ಒಂದು ಸೆಕೆಂಡ್ ಸುಮ್ಮನೆ ಕೈ ಖಾಲಿ ಕುಂಡ್ರಂಗಿಲ್ಲ ರೀ. ವ್ಯಾಪಾರ ಮಾಡ್ಕೋತೇನೆ ರಾತ್ರಿ ರೀ. ಸಂಜೆನ ಇನ್ನೂ ಒಂದು ಸ್ವಲ್ಪ ಒಂದು ಎರಡು ಮೂರು ತಾಸು ಬಿಡುವು ಇರ್ತೈತೆ ರೀ. ಅವಾಗ ನಾನು ಬಟ್ಟೆ ಹೊಲಿತೀನಿ ರೀ. ರಾ ಈಗ ಬಟ್ಟೆ ಹೊಲ್ಕೋತೀನಿ ರೀ. ಅವಾಗ ಕೂಡ ಟೈಮ್ ಇರಂಗಿಲ್ಲ. ಅವಾಗೂ ಕೂಡ ಎದ್ದು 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 ಕೊಡ್ತಾ ಇರ್ತೀನಿ ರೀ ಹಾಗೆ. ಈಗ ರಾತ್ರಿ ನೋಡಿರಿ, ಒಂದು ಸೆಕೆಂಡ್ ಕೂಡ ತಳಗಡೆ ಕೂತ್ಕೊಳ್ಳೋಕೆ ಟೈಮ್ ಇರಂಗಿಲ್ಲ ರೀ ನಮ್ಗೆ. ವ್ಯಾಪಾರ ಮಾಡೋದೇ ಮಾಡೋದು. ಅದನ್ನೇ ನನ್ನ ನಾನು ಯಾವ ಥರ ವ್ಯಾಪಾರ ಮಾಡ್ತೀನಿ, ಯಾವ ಥರ ಇರ್ತೀನಿ, ನನ್ನ ನನ್ನ ಜೀವನದ ಸ್ಟ ಇದನ್ನು ತೋರ್ಸಾಕತ್ತೀನಿ ರೀ. ನೀವು ನೀವೇನು ಬಿಡಿರಿ, ಒಂದೇ ಅಂಗಡಿ ಐತಿ ನಿಮ್ದು ವ್ಯಾಪಾರ ಆಗ್ಬೋದು ರೀ ಅಂತ ಅನ್ಕೋಬೋದು ರೀ. ವ್ಯಾಪಾರ ಆಗ್ಬೋದು ಅನ್ಕೊಳ್ರಿ. ಈಗ ಸಾ ಒಂದೇ ಒಂದೇ ರೋಡಿ ಒಳಗಡೆ ಇವ ಪೂರಾ ಕ ಅಂಗಡಿಗಳೇ ಇರ್ತಾವೆ ರೀ. ಈಗ ನೋಡಿರಿ, ನನ್ನ ರೀ ನಾನು ಹೇಳ್ಬೇಕಂದ್ರೆ ರೀ, ಈಗ ಬಬಲೇಶ್ವರ ಐತ್ರಿ, ನಮ್ಮ ಬಬಲೇಶ್ವರ ತಾಲೂಕ್ದಾಗ ರೀ. ಬಬಲೇಶ್ವರ ತಾಲೂಕು ಅಲ್ರಿ, ಬಸ್ ಸ್ಟ್ಯಾಂಡ್ದಾಗ ರೀ. ಬಸ್ ಸ್ಟ್ಯಾಂಡ್ದಾಗ ಇಷ್ಟು ಸ್ಟ್ರಗಲ್ ಮಾಡ್ತಿರ್ತಾರೆ ರೀ. ನೀವು ವಾಟರ್ ಬಾಟ್ಲಿ ತೊಗೊಂಡ್ರಿ. ನಾನು ಅನ್ಕೋತಿದ್ದೆ ಮೊದಲು ಇವ್ರಿಗೆ ನಾನು ಅಂಗಡಿ ಹಾಕೋಕ್ಕಿಂತ ಮೊದ್ಲು ಏನು ಲಾಭ ಬರ್ತೈತಿ ಇವ್ರಿಗೆ, ಪಾಪ ಇಷ್ಟು ಕಷ್ಟಪಟ್ಟು ಓಡಾಡ್ತಾರಲ್ಲ ಇವರು. ಗಾಡಿ ಬರ್ತಿರ್ತಾವೆ, ಗಾಡಿ ಒಟ್ಟಿಗೆ ಅವ್ರಿಗೆ ಇದನ್ನ ಇಲ್ದನ ಲೆಕ್ಕಸ್ದನೆ ಓಡಾತಿರ್ತಾರೆ, ಜೀವದ ಕಬರ್ ಇಲ್ದನೇ ಇಷ್ಟು ಥರ ಮಾಡ್ತಾರಲ್ಲ, ಇವ್ರಿಗೆ ಏನು ಉಳಿತೈತಿ? ಅಲ್ಲೇ ಅಂಗಡಿಗೆ ಬಂದು ತೊಗೊಂಡು ಹೋದ್ರೆ ನಡಿತೈತಿ, ತೊಗೊತಾರಲ್ಲ ಯಾರು ತೊಗೊಂಡವ್ರು ತೊಗೋತಾರೆ, ಬಿಟ್ಟವ್ರು ಬಿಡ್ತಾರೆ. ವಾಟ್ರ್ ಬಾಟ್ಲಿ ಆಯಿತು, ಮಾಜಾ ಈ ಥರ ಕೂಲ್ ಡ್ರಿಂಕ್ಸ್ ಇಟ್ಕೋತಾರೆ. ಮತ್ತು ಸೈಡ್ ಪಾಪಡಿ, ಕುರ್ಕುರಿ, ವಟಾಣಿ ಪ್ಯಾಕೆಟ್ ವಟಾಣಿ ಪ್ಯಾಕೆಟ್ ಜಾಸ್ತಿ ಇಟ್ಕೊಂಡಿರ್ತಾರೆ. ವಟಾಣಿ, ಶೇಂಗಾ ಈ ಥರ ಪ್ಯಾಕೆಟ್ನ ಅವರು ಜಾಸ್ತಿ ಇಟ್ಕೊಂಡಿರ್ತಾರೆ. ನಾನು ಅನ್ಕೋತಿದ್ದೆ ರೀ ಅವಾಗ, ಇವ್ರಿಗೆ ಏನು ಲಾಭ ಬರ್ತೈತಿ, ಈ ಥರ ಯಾಕೆ ಕಷ್ಟಪಟ್ಟು ಓಡಾಡ್ತಾರೋ, ಕೊಡ್ಲಕ್ಕೆ ಹೋಗ್ತಾರಲ್ಲ ಬಸ್ಸಿನವರಿಗೆ, ಒಬ್ಬೊಬ್ರು ದುಡ್ಡು ಕೊಡ್ತಾರೆ, ಬಸ್ ಹೋಗ್ಬಿಡ್ತಂದ್ರೆ ದುಡ್ಡೇ ಕೊಡಂಗಿಲ್ಲ. ಅದು ಲುಸ್ಕಾನ ಅಲ್ಲ, ಇವ್ರು ಹಿಂಗ್ಯಾಕೆ ಮಾಡ್ತಾರಂತ ಅನ್ಕೋತಿದ್ದೆ ರೀ. ಅವ್ರಿಗೆ ಲಾಭ ಇದೆ ರೀ, ಲಾಭ ಇದ್ದಲ್ಲೇನ ಅವರು ಅಷ್ಟು ಕ ಅಷ್ಟು ಕಷ್ಟಪಟ್ಟು ಓಡಾಡಿ ಕೆಲಸ ಮಾಡಿ ಅವ್ರು ವ್ಯಾಪಾರ ಮಾಡ್ತಿರ್ತಾರೆ. ನನ್ಗೆ ಅವಾಗ ಅನ್ಸಿದ್ರಿ, ಈಗ ಹೇಳ್ಕೊಳಕತ್ತೀನಿ ರೀ ನಿಮ್ಮ ಮುಂದೆ. ಈ ವಾಟರ್ ಬಾಟ್ಲಿ ಬಿಸ್ನೆಸ್ದಿಂದ ತುಂಬಾ ಲಾಭ ಐತ್ರಿ. ಒಂದು ರೂಪಾಯಿ ಈಗ ನಾನು ಜಾಸ್ತಿ ಏನು ಹೇಳಕ್ಕೆ ಬರಂಗಿಲ್ಲ, ಒಂದು ರೂಪಾಯಿ ಹಾಕಿದ್ರೆ ಇಪ್ ಎರಡು ರೂಪಾಯಿ ಲಾಭ ಇದೆ ನೋಡಿರಿ ಈ ವಾಟರ್ ಬಾಟ್ಲಿ ಬಿಸ್ನೆಸ್ ಮಾಡೋದ್ರಿಂದ ರೀ. ಹೆಂಗಂದ್ರೆ ಅಂದ್ರೆ ಈಗ ವಾಟರ್ ಬಾಟ್ಲಿ ರೇಟು ನೂರು ರೂಪಾಯಿ ಇತ್ತಂದ್ರೆ ರೀ, ನೂರು ರೂಪಾಯಿ ವಾಟರ್ ಬಾಟ್ಲಿ ರೇಟ್ ನಾವು ತೊಗೊಂಡ್ವಿ ಅಂದ್ರೆ ಎರಡು ನೂರು ರೂಪಾಯಿ ಅದರಿಂದ ಲಾಭ ಇದೆ ರೀ. ಅದು ರೀ ಅಜ್ಮಾಸ್ ಹೇಳಾಕತ್ತೀನಿ ರೀ, ನೂರು ರೂಪಾಯಿ ಕೊಟ್ಟು ನಾವು ಒಂದು ವಾಟರ್ ಬಾಟ್ಲಿ ಬಾಕ್ಸ್ ತೊಗೊಂಡಿವಿ ಅಂದ್ರೆ ಆ ಬಾಕ್ಸ್ ಖಾಲಿ ಮಾಡಿದೀವಿ ಅಂದ್ರೆ ಎರಡು ನೂರು ರೂಪಾಯಿ ರೀ. ಅವ್ರ ಬ್ರದರ್ನ ಕೇಳಿದೆ ನಾನು ಅಲ್ಲಿ ಬಬ್ಲೇಶ್ವರದಾಗ ಕೆಲಸ ಮಾಡಿ, ನಿಮಗೆ ಹೆಂಗೆ ಲಾಭ ಉಳಿತೈತೆ ರೀ? ನಮಗೆ ಬಾ ನಮ್ಗೆ ಬಾಟ್ಲಿ ಮ್ಯಾಗ ಕೊಡ್ತಾರೆ ರೀ, ನಾವು ಇಷ್ಟು ಒಂದು ಬಾಕ್ಸ್ ಖಾಲಿ ಮಾಡಿದ್ರೆ ನಮ್ಮ ಬಾಕ್ಸದಿಂದ ಎಷ್ಟು ಉಳಿತೈತೆ ರೀ ನಮ್ಗೆ ವ್ಯಾಪಾರ, ನಮ್ಗೆ ನಮ್ದು ಒಂದು ದಿನದ ಕೂಲಿ ಸಿಗ್ತೈತ್ರಿ ಅಂತಂದ್ರೆ ಹೌದು ರೀ, ಅದಕ್ಕೆ ಇಟ್ಟು ಕಷ್ಟಪಡ್ತೀರಿ ನೀವು ಅಂತಂದೆ ನಾನು. ಅವ್ರು ಹೇಳ್ದಂಥ ಇದು ನನಗೆ ಇವಾಗ ಗೊತ್ತಾಗ್ತಾ ಇದೆ ರೀ. ಇವಾಗ ಅಂಗಡಿ ಇಟ್ಟಿನತ್ತೇನಿಲ್ಲ ರೀ, ನಾನು ಯಾವತ್ತು ಯಾವಾಗಿದ್ರು ನಾನು ಇದು ವ್ಯಾಪಾರ ಮಾಡ್ತೀನಿ ರೀ. ನಾನು ಯೂಟ್ಯೂಬ್ ಜ ಯೂಟ್ಯೂಬ್ದಾಗ ಯೂಟ್ಯೂಬ್ ನೋಡ್ತಾ ಇರೋ ಫ್ರೆಂಡ್ಸಿಗೆ ಹೇಳ್ಬೇಕು ಅನ್ನೋದ್ರಿ, ಯಾರಾದರೂ ಈ ಥರ ವ್ಯಾಪಾರ ಮಾಡುವಂಥ ಇಚ್ಛೆ ಇದ್ದವ್ರು ಮಾಡ್ಬೋದು. ಜಾಗ ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ನಾವು ವ್ಯಾಪಾರ ಮಾಡ್ತೀವಂದ್ರೆ ಎಲ್ಲಿದ್ರು ಮೀರಿ ನಮ್ದು ಅಂಗಡಿ ಒಳಗಡೆ ಮಾಲ್ ಐತಂದ್ರೆ ಎಲ್ಲಿದ್ರು ಮೀರಿ ಬಂದು ತಗೋ ತಗೋತಾರೆ. ಈಗ ನೋಡಿರಿ, ಎಲ್ಲಿ ಬೇಕಾದಲ್ಲಿ ರೋಡ್ ಸೈಡ್ ಬರೀ ವಾಟರ್ ಬಾಟ್ಲಿ ಬಾಕ್ಸ್ಗಳು ವಾಟರ್ ಬಾಟ್ಲಿ ಇಟ್ಟೇ ಬಿ ಇಟ್ಟೇ ಇಡ್ತಾರೆ ಅಂಗಡಿ ಮುಂದೆ. ಏನು ಐಟಮ್ ಕಾಣ್ತೈತೆ ಇಲ್ಲ, ವಾಟರ್ ಬಾಟ್ಲಿ ಜ್ಯೂಸ ಈ ಥರ ಅಂತೂ ಕಂಡೇ ಕಾಣ್ತಾವ್ರಿ ಎಲ್ಲರ ಅಂಗಡಿ ಮುಂದೆ. ಅದಾವತ್ತೇಳಿ ಯಾರಾದರೂ ಬಂದು ತೊಗೊಂಡು ಹೋಗೇ ಹೋಗ್ತಾರೆ. ನಾನು ಇನ್ನೂ ಬ್ಯಾನರ್ ಮಾಡಿಸಿಲ್ಲ, ಬ್ಯಾನರ್ ಮಾಡಿಸ್ರಿ ಅಂತ ಎಷ್ಟೋ ಜನ ಹೇಳ್ತಾರೆ, ನಿಮ್ಮ ಬ್ಯಾನರ್ನೇ ಇಲ್ಲರಿ, ಬ್ಯಾನರ್ ಒಳಗಡೆ ನಿಮ್ದು ಇಷ್ಟು ಐಟಮ್ ಸಿಗ್ತೈತೆ ಅಂತೇಳಿ ಏನೂ ಇಲ್ಲ ಇರಲಿ ಅಂತೇಳಿ ಅಂಗಡಿ ಬಂದು ವ್ಯಾಪಾರ ಮಾರ್ಕೆಟಿಂಗ್ ಏನು ಕೊಟ್ಟು ಹೋಗ್ತಾರಲ್ಲ ಅವ್ರು ಅಂತಾರೆ. ನಾನಂದೆ ರೀ, ಎದಕ್ಕೆ ಬೇಕು ರೀ ಬ್ಯಾನರ್, ಎದಕ್ಕೆ ಬೇಕು ರೀ? ನಮ್ಮ ಅಂಗಡ್ಯಾಗ ಒಂದು ಸಲ ತೊಗೊಂಡು ಸಿಗ್ತೈತೆ ಅನ್ನೋದು ಗೊತ್ತಾಯ್ತಂದ್ರೆ ಬಂದು ಮತ್ತೆ ತೊಗೊಂಡು ಹೋಗೇ ಹೋಗ್ತಾರೆ. ರೋಡಿಗೆ ಐತ್ರಿ ಕಾಣಿಸ್ತೈತಿ, ತೊಗೊಂಡು ಹೋಗ್ತಾರೆ. ಅದಕ್ಕೆ ಮತ್ತೆ ಒಂದು ಐದು ಆರು ಏಳು ನೂರು ರೂಪಾಯಿ ಎಂಟುನೂರ ಸಾವಿರ ರೂಪಾಯಿ ಅಷ್ಟು ಖರ್ಚು ಮಾಡಿ ಬ್ಯಾನರ್ ಹಾಕಿ ಹಳ್ಳ್ಯಾಗ ರೀ ಏನೋ ವ್ಯಾಪಾರ ಮಾಡ್ತೀವಿ ಅಂದ್ರೆ ಮುಂದೆ ಬರಾಕ ಬಿಡಂಗಿಲ್ಲ ರೀ ಜನ. ಮಾ ನಾನು ಅಷ್ಟು ಸಾವಿರಾರು ಸಾವಿರ ರೂಪಾಯಿ ಏನು ಹೋಗ್ತೈತಿ ಬರ್ತೈತಿ ಅದನ್ನ ಬ್ಯಾನರ್ ಮಾಡಿ ಹಾಕ್ಬೋದು ರೀ. ಆದ್ರೆ ಏನು ಮಾಡ್ತಾರೆ ಜನ, ನಾವು ಕಾಲು ತುಳಿಯೋರು ಇರ್ತಾರಲ್ಲ ಅವ್ರ ಮುಂದೆ ನಾವು ಮುಂದೆ ಬರ್ತೀವಿ ಅಂತ ಏನು ಮಾಡ್ತಾರೆ. ನಾನು ಹಾಕಿದ್ದೆ ರೀ ಒಂದು ಸಲ ಲಾಕ್ಡೌನ್ಗಿಂತ ಮೊದಲು ತೊಗೊಂಡು ಬಂದು ಹಾಕಿದ್ದೆ ರೀ. ನಾವು ಅಂಗಡಿ ಬಂದಾಗನ ಏನು ಮಾಡಿದ್ರು ಅವ್ರು ಬ್ಯಾನರ್ ಹರಿದು ಒಗದು ಬಿಟ್ರು ರೀ. ಏನೇ ಏನೇ ಒಂದು ಅಂಗಡಿ ಮುಂದೆ ಏನೇ ಇಟ್ಟು ಹೋದ್ರು ಮೀರಿ ಸುಟ್ಟು ಒಗಿತಾರೆ, ಒಂದು ರೀ ಹರಿದು ಒಗಿತಾರು, ಇಲ್ಲಾಂದ್ರೆ ಏನಾರೇ ಮಾಡ್ತಾರೆ. ಈ ಥರ ಮಾಡೋರ ಮುಂದೆ ನಾವು ಅಂದು ಮತ್ತೆ ಒಂದು ಸಾವಿರ ರೂಪಾಯಿ ಹಾಳು ಮಾಡ್ಬೇಕಲ್ಲ ಅನ್ನುವಂಗೆ ರೀ ನಾನು ಬ್ಯಾನರ್ ಮಾಡಿಸಿ ಹಾಕಿಲ್ಲ ರೀ. ಇವತ್ತು ಜ್ಯೂಸ್ ಗಾಡಿಯವ್ರು ಅಂದ್ರೆ ಬ್ಯಾನರೇ ಇಲ್ಲರಿ ಅಕ್ಕೋರು, ಎಷ್ಟು ಮಾಲು ಇಸ್ಕೋತೀರಿ, ನಿಮ್ದು ವ್ಯಾಪಾರ ಹೆಂಗೆ ಆಗ್ತೈತೆ ರೀ, ನೀವೇ ಒಂದು ಮಾಡಿಸ್ಕೊ, ನೀವೇ ಒಂದು ತಂದು ಕೊಡಿರಿ ನಿಮ್ಮ ಅಂಗ್ ನಿಮ್ದು ಮಾರ್ಕೆಟಿಂಗ್ದ ಇದ್ರ ಬಗ್ಗೆನ ತಂದು ಕೊಡ್ರಿ, ಬ್ಯಾರೇದು ಬ್ಯಾಡ್ರಿ. ಆದ್ರೆ ತಂದೇರ್ನ ಬಂದು ಅಂದ್ರೆ ಕೊಡ್ತೀವಿ ರೀ, ಹೆಲ್ಪ್ ಆಗ್ತೈತೆ ರೀ. ಬ್ಯಾನರ್ ಇರ್ಬೇಕು ರೀ, ಎಲ್ಲರ ಅಂಗಡಿ ಮುಂದೆ ಇರ್ತಾವೆ ರೀ, ನಿಮ್ಮ ಅಂಗಡಿ ಮುಂದೆ ಬ್ಯಾನರ್ ಇಲ್ರಿ, ನಿಮ್ಮ ನಂಬರ್ ಇಲ್ರಿ. ನಾನಂದೆ ನಾನು ಟೈಲರಿಂಗ್ದ ಬಗ್ಗೆ ಹಾಕೀನಿ ರೀ ಬ್ಯಾನರ್, ಆದ್ರೆ ಅಂಗಡಿ ಬಗ್ಗೆ ಬ್ಯಾನರ್ ಹಾಕಿಲ್ಲ ರೀ. ಅಂಗಡಿ ಕಾಣ್ಸತೈತ್ರಿ, ರೋಡಿಗೆ ಐತ್ರಿ ಅಂಗಡಿ, ಎದಕ್ಕೆ ಬ್ಯಾನರ್ ಬೇಕು ರೀ ಅಂತ ನಂಗೆ. ಟೈಲರಿಂಗ್ದು ಕ್ಲಾಸ್ ಹೇಳ್ತೀನಿ ರೀ ನಾನು, ಇಷ್ಟು ಬಟ್ಟೆ ಹೊಲಿತೀನಿ ಅಂತೇಳಿ ಅದ್ರ ಬಗ್ಗೆ ಇನ್ನೂ ಬ್ಯಾನರ್ ಮಾಡಿ ಹಾಕೀನಿ ರೀ. ನೋಡಿ ಈ ಥರ ಇವನ್ನೆಲ್ಲ ರಾತ್ರಿ ಅಲ್ಲೇ ವ್ಯಾಪಾರ ಕೊಟ್ಕೋತನ ರೀ ನಾನು ಎಲ್ಲ ಅವನ್ನೆಲ್ಲ ಹಾಕಿ ಇಡ್ಬೇಕು ರೀ. ನನಗೆ ಮತ್ತೆ ಮುಂಜಾನೆ ಟೈಮ ಮತ್ತು ಇದ್ರೊಳಗೆ ಹೋಗ್ಬಿಡ್ತೈತೆ ರೀ, ಇಟ್ಕೋತ ಮಾ ಕ ಇದು ಮಾಡ್ಕೋತ್ರಿ. ಎಲ್ಲ ಕಾಗದ ಚೂರುಗಳು ಎಲ್ಲ ತೆಗೆದು ಈಗ ಒಗೆದು ಬಿಟ್ಟು ಅಂದ್ರೆ ನಾಳೆ ಮುಂಜಾನೆ ಬಂದು ಕ್ಲೀನಾಗಿ ಕಸ ಹೊಡ್ಕೊಂಡು ನೀರು ಹೊಡ್ಕೊಂಡು ನನ್ನ ಮಗ ಹಸನು ಮಾಡಿಬಿಡ್ತಾನೆ ರೀ. ಇಲ್ಲಾಂದ್ರೆ ಅವನು ಈ ಥರ ಎಲ್ಲ ಹಾಕೋತ ಕುಂಡ್ರಂಗಿಲ್ಲ, ಅವ್ನ್ದು ಅಭ್ಯಾಸ ಇರ್ತೈತೆ ರೀ. ಮುಂಜಾನೆ ಮತ್ತೆ ಅಭ್ಯಾಸ ಮಾಡ್ಕೋತನ ಅಂಗಡಿ ನೋಡ್ಕೋತಿರ್ತಾನೆ ರೀ ಅವ. ಅವನಿಗೆ ಎಲ್ಲಿ ಮತ್ತೆ ಇದು ಮಾಡೋದು, ನಾನು ನಾನು ಗಿರಾಕಿ ಬರ್ಲ ಟೈಮ್ದಾಗ ಈ ಥರ ಎಲ್ಲ ಮಾಲ್ಗಳು ಹಚ್ಕೋತ ಹಚ್ಬಿಡ್ತೀನಿ ರೀ. ಅದು ಒಂದು ಹೆಲ್ಪ್ ಆದಂಗೆ ಆಗ್ತೈತೆ ರೀ. ಈಗ ಇನ್ನೂ ಟೈಮ ಈಗ ಒಂಬತ್ತು ಗಂಟೆ ಆಗಕ್ಕೆ ಬಂದೈತೆ ರೀ, ನಾನು ನೈಟ್ ಒಂಬತ್ತು ಗಂಟೆ ಆಗಕ್ಕೆ ಬಂದೈತಿ. ತಡ ಆಯ್ತಂದ್ರೆ ನನ್ನ ನಮ್ಮ ಅತ್ತೆ ಯಾವಾಗಾರ ಒಮ್ಮೆ ಬಂದು ಕುಂಡಿರ್ತಾರೆ. ಈಗ ಹೆಂಗಂದ್ರೆ ರೀ, ಮೊದಲು ಟೈಲರಿಂಗ್ ರೂಮ ಈ ಕಡೆ ಸೈಡ್ ಇತ್ತು ರೀ, ಅದು ರೂಮ್ ಹಾಕಿದ್ದಿಲ್ಲ ರೀ. ಇದ ಅಂಗಡಿ ಒಳಗಡೆನ ಕೂತು ವ್ಯಾಪಾರ ಮಾಡ್ತಿದ್ದೆ, ಹೋಗಿ ಬರೋ ರೋಡಿನವರೆಲ್ಲ ಕಾಣಿಸ್ತಿತ್ತು ರೀ. ಈಗ ಒಂದು ಸ್ವಲ್ಪ ಅದು ಅಂಗಡಿ ಮರಿ ಆದಂಗೆ ಆಗಿಬಿಟ್ಟೈತೆ ರೀ, ಪೂರಾ ಕವರ್ ಆದಂಗೆ ಆಗಿ ಈ ಕಡೆ ರೋಡಿಗೆ ಹೋಗೋರು ಆ ಕಡೆ ಮ ಏನೂ ಇದನ್ನ ಅನ್ಸಂಗಿಲ್ಲ ರೀ, ಬೆಳಕನ್ನ ಭಾಳ ಕಾಣ್ಸಂಗಿಲ್ಲ. ಅದಕ್ಕೆ ಭಯ ಅನ್ಸ್ದಂಗಾಗಿ ನಾನು ಜಲ್ದಿನ ಅಂಗಡಿ ಹಿಕ್ಕೊಂಡು ಹೋಗ್ಬಿಡ್ತೀನಿ. ನಮ್ಮ ಹಳ್ಳಿ ಕಡೆ ಒಂದು ಅದು ಭೂತದ್ದೊಂದು ಒಂಥರ ಹೇಳಾಕತ್ತಾರೆ, ಹೇಳೋದು ನೆನಪಾಗ್ಬಿಡ್ತೈತೆ ರೀ ಮನುಷ್ಯಾಗ. ನೆನಪಾಗಣ ರೀ ಕತ್ತಲ್ದಾಗ ಕುಂಡ್ರಬಾರ್ದಪ್ಪ. ಇನ್ನು ಈಗ ನೋಡ್ರಿ ಒಬ್ಬರೇ ಇದ್ರೆ ಮೈಂಡಲ್ಲಿ ತಲ್ಯಾಗ ಯಾವ್ದಾರೆ ಒಂದು ಬಂದು ಇದು ಆಗ್ಬಿಡ್ತೈತ್ರಿ. ಈ ಥರ ಐಟಮ್ ತುಂಬ್ಕೊಂಡು ಇಟ್ಟಿವಂದ್ರೆ ನಾಳೆ ನಮಗೆ ಇಡೀ ದಿನ ವ್ಯಾಪಾರ ಆಗ್ತೈತ್ರಿ. ಒಂದೊಂದು ಬಾಕ್ಸು ನಾನು ಕಟ್ ಮಾಡಿ ಮಾಡಿ ಹಾಕಿಬಿಟ್ನಿ ಅಂದ್ರೆ ರೀ ಮಾಲ್ ತೊಗೊಂಬರ್ಬೇಕು ರೀ. ಇನ್ನೂ ಗುಟ್ಕಾ ಮಾಲ್ ಖಾಲಿ ಆಯ್ತು ರೀ, ಮೊನ್ನೆ ತೊಗೊಂಬಂದಿದ್ದೆ ರೀ. ಮೊನ್ನೆ ಅಂದರೂ ರೀ ಹೋದ ರವಿವಾರ ತೊಗೊಂಡು ಬಂದೀನಿ ರೀ, ಬಿಜಾಪುರಕ್ಕೆ ಹೋಗಿದ್ದೆ. ಮತ್ತೆ ಒಂದಿನ ಹೋಗಿ ತೊಗೊಂಡು ಬರ್ಬೇಕು ನೋಡಿರಿ. ನಾನು ತೊಗೊಂಡು ಬರೋದೆ ಬರೇ ಗುಟ್ಕಾ ಮಾಲ್ ಅಷ್ಟೇ ಹೋಗಿ ತೊಗೊಂಬರ್ತೀನಿ ರೀ, ಉಳ್ಕಾದ ಮಾಲ್ ಇಲ್ಲೇ ಬರಾಕತ್ತೈತೆ ರೀ. ದೇವ್ರ ಪುಣ್ಯದಿಂದ ನಿಮ್ಗಳ ಪುಣ್ಯದಿಂದ ವ್ಯಾಪಾರ ಚೆನ್ನಾಗಾಗಲಿ ಅಂತ ಹಾರೈಸಿ ಇದೇ ಥರ ಮೋಟಿವೇಶನ್ ವಿಡಿಯೋ, ಇದೇ ಥರ ಬಿಸ್ನೆಸ್ ವಿಡಿಯೋನ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದಿಂದ ಉಳ್ದೊಂದಿಗೆ ಬಾಯ್ ಹೇಳ್ತೀನಿ ನೋಡಿರಿ.